ಛತ್ರಪತಿ ಶಿವಾಜಿ ಮಹಾರಾಜರ ಜೀವನ ಚರಿತ್ರೆ. ಶಿವಾಜಿ ಮಹಾರಾಜರು 1630ರ ಫೆಬ್ರವರಿ 19ರಂದು ಮಹಾರಾಷ್ಟ್ರದ ಪುಣೆನ ಹತ್ತಿರದ ಶಿವನೇರಿ ಕೋಟೆಯಲ್ಲಿ ಜನಿಸಿದರು. ತಾಯಿ ಜಿಜಾಬಾಯಿ ಅವರ ಕೈಯಲ್ಲಿ ಸಿಂಹಸಹಸ್ರ ಬಾಳು ಹೊಂದಿದ ಶಿಶು. ಕೋಟೆಯ ಸುತ್ತಲೂ ಬೆಟ್ಟಗಳು, ಹಸಿರು ಕಾಡು ಮತ್ತು ಹಿಂಬಾಗಿಲಲ್ಲಿ ಆಕಾಶದಲ್ಲಿ ಮೋಡಗಳ ಜೊತೆ. ಬಾಲ್ಯದಲ್ಲೇ ತಾಯಿ ಜಿಜಾಬಾಯಿ ಹಾಗೂ ಗುರು ದಾದಾಜಿ ಕೊಂಡದೇವರಿಂದ ಧರ್ಮ, ಧೈರ್ಯ ಮತ್ತು ದೇಶಭಕ್ತಿಯ ಪಾಠ. ಜಿಜಾಬಾಯಿ ಕೃಪಾಲು ಆದರೆ ದೃಢದೃಷ್ಟಿಯೊಂದಿಗೆ ಶಿವಾಜಿಗೆ ರಾಮಾಯಣ, ಮಹಾಭಾರತದ ಕಥೆಗಳು ಹೇಳುವ ದೃಶ್ಯ. 16ನೇ ವಯಸ್ಸಿನಲ್ಲಿ ಶಿವಾಜಿ ತೋರಣ ಕೋಟೆಯನ್ನು ಗೆದ್ದರು. ಹಳೆಯ ಕೋಟೆಯ ಬಾಗಿಲಲ್ಲಿ ಯುವ ಶಿವಾಜಿ ಕತ್ತಿ ಹಿಡಿದು, ಹಿಂದೆ ಮರವಾಢ ಸೇನೆ, ಹಿಂಬಾಗಿಲಲ್ಲಿ ಪರ್ವತ ಪ್ರದೇಶ. 1659ರಲ್ಲಿ ಪ್ರತಾಪಗಡ ಕೋಟೆಯ ಹತ್ತಿರ ಅಫ್ಜಲ್ ಖಾನ್ ಅವರನ್ನು ಶಿವಾಜಿ ತಮ್ಮ ವಾಘನಕ, ಅಂದ್ರೆ ವಾಗದ ನಖದಂತೆ ಉಂಗುರ ಮೂಲಕ ಹೊಡೆದು ಬಗ್ಗಿಸಿದರು. ಶಾಯಿಸ್ತಾ ಖಾನ್ನ ಮೇಲೆ ಅಪ್ರತೀಕ್ಷಿತ ದಾಳಿ, ಶತ್ರುಗಳ ಕೋಟೆಗಳಲ್ಲಿ ಮರವಾಡಾ ಸೇನೆಯ ವೇಗದ ಗರಿಲ್ಲಾ ದಾಳಿ. 1674ರಲ್ಲಿ ರಾಯಗಡ ಕೋಟೆಯಲ್ಲಿ ಪಟ್ಟಾಭಿಷೇಕ, ಚಿನ್ನದ ಸಿಂಹಾಸನ, ಶಿವಾಜಿ ಛತ್ರಪತಿ ಬಿರುದನ್ನು ಸ್ವೀಕರಿಸುತ್ತಿರುವುದು, ಜನರು ಹರ್ಷಧ್ವನಿಯಲ್ಲಿ. ಶಿವಾಜಿ ಕೋಟೆ ನಿರ್ಮಿಸುತ್ತಿರುವುದು, ನೌಕಾಪಡೆಯ ಹಡಗುಗಳು ಅರೇಬಿಯನ್ ಸಮುದ್ರದಲ್ಲಿ, ಸೇನೆಯಲ್ಲಿ ಶಿಸ್ತು. 1680ರ ಏಪ್ರಿಲ್ 3ರಂದು ರಾಯಗಡದಲ್ಲಿ ಶಿವಾಜಿಯ ಅಂತ್ಯ, ಶೂನ್ಯ ಸಿಂಹಾಸನ.